ಜ್ಞಾನ ಹೇಳಿದ ಗುರುವೆ ನಿನ್ನನ್ನು ಧ್ಯಾನಿಸೆ ನಾನು ದಿನ ದಿನ, ಏನೆಂದೊಳೆಯಲು ನಿನ್ನ ಮಹಿಮೆ ಧ್ಯಾನ ಮಾಡುವೆ ನನ್ನಪ್ಪ. ಧ್ಯಾನ ಹೇಳುವ ಗುರುವೆ ನಿನ್ನನ್ನು ಧ್ಯಾನಿಸೆ ನಾನು ದಿನ ದಿನ, ಏನೆಂದೊಳೆಯಲು ನಿನ್ನ ಮಹಿಮೆಯ ಧ್ಯಾನ ಮಾಡುವೆ ನನ್ನಪ್ಪ.
ಸಕಲ ಸಾಧು ಸಂತ ಜನಗಳೇ ಜೈ.
ಸಕಲ ಸಾಧು ಸಂತ ಜನಗಳೇ ಜೈ.
ಬೆಟ್ಟದ
ಬೆಟ್ಟದಲ್ಲೊಂದು ಮನೆ ಮಾಡಿ ಚುನಾ ಮೃಗಗಳಿಗೆ ಅಂಜಿದರೆ ಎಂತಯ್ಯ, ಚುನಾವಣೆ ನಿಂತು ಸೋಲಿಗೆ ಅಂಜಿದರೆ ಎಂತಯ್ಯ. ಹಿಂದೆ ಕಳಿಂಗ ಯುದ್ಧದಲ್ಲಿ ಎಣಗಳ ರಾಶಿಯನ್ನು ನೋಡಿ ಅಶೋಕನಿಗೆ ವೈರಾಗ್ಯ ಪ್ರಾಪ್ತಿಯಾಯಿತು. ಇಂದು ನಾ ಚುನಾವಣೆಯಲ್ಲಿ ಸೋತು ನನಗೆ ವೈರಾಗ್ಯ ಪ್ರಾಪ್ತಿಯಾಯಿತು. ಪರಸ್ತ್ರೀಯರ ವ್ಯಾಮೋಹದಿಂದ ನನ್ನ ಜಾನದ ಕಣ್ಣು ಕುರುಡಾಗಿತು.
ನಾನೀಗ
ಇಂದು ಇಂದು ನಾನು ಚಿ ಕೀರ್ತಿಯಾತ್ರೆಯನ್ನು ಕೈಗೊಂಡು ನನ್ನ ನನ್ನ
ಜೀವನ ಮಾಡ್ಕೊಳ್ತೀನಿ.
ನನ್ನ ಜ್ಞಾನವನ್ನು ಪಾವನ ಮಾಡಿಕೊಳ್ಳುತ್ತೇನೆ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಸಾಧು ಸಂತರಿಗೆ ಜೈ.
ಸಾಧು ಸಂತ ಜನಗಳಿಗೆ ಜೈ.
ಮಾತಾಡ. ಸಾಧು ಸಂತರಿಗೆ ಜೈ.
ಸಾಧು ಸಂತರಿಗೆ ಜೈ. ಓಂ ನಮಃ ಶಿವಾಯ.
ಏ ಲಾಂಡ್ರಿ, ನಿಂತ್ಕೊಳ್ಳೋ, ಎಲ್ಲ ಹೋಗ್ತಾ ಇದ್ಯಾ?
ಅಯ್ಯಂದಿಗೆ ಎಲ್ಲಮ್ಮ ಶಿವ ಎಲ್ಲಮ್ಮ
ಎಲ್ಲ ಮಾಯವೋ ಶಿವನೇ ಮಾಯವೋ, ಕಣ್ಣು ಮುಚ್ಚಲು.
ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಶಿವನೇ, ಎಲ್ಲ ಮಾಯವೋ. ಎಲ್ಲ ಮಾಯವೋ ಕಣ್ಣು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ.
ಏ ಲಾಂಡ್ರಿ, ಏನೋ ಇದು ನಿನ್ ವೇಷ?
ಇದು ವೇಷವಲ್ಲ ಮಗಳೇ, ಇದು ನನ್ನ ನಿಜವಾದ ರೂಪ.
ಮತ್ತೆ?
ಅಂದಾಗೆ ನಾನ್ ನಿನಗೇನು ಮಾಡಲಿ?
ಹ ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಬಾಯಿ ಮಣ್ಣಾಕ್ ಹೋಗ. ಅಲ್ಲ ಕಲ, ನನ್ ವಿರೋಧೆಲ್ಲ ಕಿತ್ಕೊಬಿಟ್ಟು ಈಗ ನನ್ ಗತಿ ತಂದ್ ನಿಲ್ಲಿಸ್ಬಿಟ್ಟು ಏನ್ಲ ಇದು ನಿನ್ ಕತೆ?
ನಿನ್ನ ಹಣದ ವ್ಯಾಮೋಹವೇ, ನಿನ್ನ ಹಣದ ವ್ಯಾಮೋಹವೇ. ಮಾತಾಡ್ಲಾ?
ಅಯ್ಯೋ, ನಿನ್ನ ಹಣದ ವ್ಯಾಮೋಹವೇ ಈ ನಿನ್ನ ದುಃಖಕ್ಕೆ ಕಾರಣ ಮಗಳೇ.
ಹಣದ ವ್ಯಾಮೋಹ.
ಹಣದ ವ್ಯಾಮೋಹವನ್ನು ಬಿಡುವಾಗು.
ಲೋ, ಹಣ ಹೋದ್ರೋಯ್ತದೆ, ಬಂಗಾರನೂ ಹೋಯ್ತಲ್ಲೋ.
ಬಂಗಾರ ಬಂಗಾರ ಯಾಕೆ ಎಂದು ಯಾಕೆ ಬಡದಾಡುತ್ತೀಯಲ್ಲವೇ? ಬಂಗಾರಕ್ಕಿಂತಲೂ ಈ ಹಣೆಯ ಸಿಂಧೂರವೇ ಮೇಲಲ್ಲವೇ?
ನಿನ್ ಮಾತು ಕೇಳಿ
ನೋಡು, ನಿನ್ ಮಾತ್ ಕೇಳ್ಕೊಂಡು ಇರೋ ಒಂದ್ ಕೆಲ್ಸನೂ ಕಳ್ಕೊಬಿಟ್ಟೆ.
ಅಯ್ಯೋ ಅಯ್ಯೋ ಪಾಪಿ, ಯಾರಿಗೆ ಬೇಕು ನಿನ್ನ ನರಸು ಕೆಲಸ?
ಆ
ಜೀವನ ಪೂರ್ತಿ ಮಾಡು ಈ ಸ್ವಾಮಿಯ ಕೆಲಸ.
ಲೋ, ಅದು ಹೋಗ್ಲಿ ಕಣೋ, ನಾನ್ ಕಟ್ಕೊಂಡ್ ಗಂಡನೂ ನಿನ್ನಿಂದ ಬಿಟ್ನಲ್ಲೋ.
ಗಂಡ ಗಂಡನೆಂದು ಯಾಕೆ ಬಡಿದಾಡುತ್ತೀಯೇ?
ಆ
ಏ, ಗಂಡನಿಲ್ಲದೆ ಬಾಳಲಿಲ್ಲವೇ ಆ ಅಕ್ಕ ಮಹಾದೇವಿ?
ಹಾಗಾದ್ರೆ ನಾನ್ ನಿನ್ನೇ ನಂಬಿದ್ದೀನಿ, ಮುಂದೆ ನನ್ ಗತಿ ಹೆಂಗೋ?
ಈ ಜೀವನವೇ ಒಂದು ನೀರಿಲ್ಲದ ಕಂಬ, ಯಾವ ಕ್ಷಣದಲ್ಲಿ ಬೀಳುವುದು ಈ ಕಂಬ.
ಹ್ಮ್
ನಮ್ಮಂತ ಸಾಧುಗಳ ಪರಿತ್ಯಾಗಕ್ಕಾಗಿ ಸೇವೆಗೆ ಇದು ಸ್ವರ್ಗದಲ್ಲಿರುವುದು ರಂಭೆ, ಊರ್ವಶಿ, ಮೇನಕೆ.
ಹ್ಮ್ ಹಾಗಾದ್ರೆ ಮುಂದೆ ನನ್ ಗತಿ ಏನು?
ಮ್ಯಾಲಿರುವನು ತಂದೆ, ಎಲ್ಲರ ಜೀವನ ಒಂದೇ.
ಆ ಏ, ಏನಂತ ಮಾತಾಡ್ತಿಲ್ಲ.
ಆಸೆ ಆಕಾಂಕ್ಷೆಗಳನ್ನು ನಾ ಕೊಂದೆ,
ಹ್ಮ್
ನಮ್ಮನ್ನೇನು ಮಾಡಲಾಗದು ಈ ಜಗದ ನಿಂದನೆ. ಮುಕ್ತಿ ಮಾರ್ಗ ಬೇಕಿದ್ದರೆ ಬಾ ನನ್ನ ಹಿಂದೆ, ನಾವು ಹೊರಡುವೆವು ಮುಂದೆ.
ಹ್ಮ್ ಹ್ಮ್
ಮಗಳೇ, ಬೆಳಗಿನ ಚಿತ್ರಾನ್ನಕ್ಕೂ ಕಾಸಿಲ್ಲ, ಹತ್ತು ರೂಪಾಯಿ ಸಹಾಯ ಮಾಡು.
ಅಯ್ಯೋ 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 ಅಯ್ಯೋ, ಅಲ್ಲ ಕಲ, ನನ್ನ ಹತ್ರ ಇರ ಬರೋದನ್ನೆಲ್ಲ ಕಿತ್ಕೊಬಿಟ್ಟು ಕೊನೆಗೆ ಚಿತ್ರಣ ಕಾಸು ಕೊಡು ಅಂತ ಹೇಳ್ತೀನಿ. ನಿನ್ನಂತ ಮಾನ್ಗಡಿ ನನ್ ಮಗ ನೋಡಿಲ್ಲ ಕಣ ನಾನು. ಹ
ಏನು ಪ್ರಯೋಜನ ನೀನು ನನ್ನೊಂದಿಗೆ ಜಗಳ ಮಾಡಿ?
ಹ್ಮ್
ನಾನು ಆಶ್ರಮಕ್ಕೆ ಹೋಗುವೆ, ಗಾಂಜಾ ಸೇದಿ.
ಹೋಗ, ಅದೇ ಕೆಲಸ ನೀ ಹೋಗಿ ನಿತ್ಯಾನಂದ ಸ್ವಾಮಿ ಜೊತೆ ಸೇರ್ಕೋ ಹೋಗು ನನ್ ಮಗನೇ. ಸರಿ ಆಯ್ತು ಬಿಡು. ನೋಡು, ನಿನ್ನ ಕೆಟ್ಟು ಹಂಗೂ ಕೆಟ್ಟಿದ್ದೀನಿ ಹಿಂಗೂ ಕೆಟ್ಟಿದ್ದೀನಿ, ನಾನ್ ಇದೇನ್ ಮಾಡಕ್ಕಾಗುತ್ತೆ? ನಾನು ನಿನ್ ಜೊತೆಗೆ ಕಾವಿ ಬಟ್ಟೆ ಹಾಕೋ ಬಂದ್ಬಿಡ್ತೀನಿ, ಸರಿನಾ?
ಸರಿ ಮಗಳೇ, ನಾ ಇಲ್ಲೇ ಕಾದಿರುವೆ, ಹೋಗಿ ಬಾ.
ಹಾ ಆಯ್ತು, ಬೇಗ ಬಂದ್ಬಿಡ್ತೀನಿ, ಇಲ್ಲೇ ಇರೋ.
ಓಂ ಅಂತಾಯ ನಮಃ, ಓಂ ವಿಷ್ಣುವಾಯ ನಮಃ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಚೆನ್ನ
ಲೋ ಚೆನ್ನ, ಇಲ್ಲಿ ಯಾರೋ ಸ್ವಾಮಿಗಳು ಕುಂತಾವ್ರ, ಅವ್ರನ್ನ ಕೇಳಿದ್ರ ಆ ಲಾಟ್ರಿ ನಂಗೆ ವಿಷಯ ತಿಳಿದು ತಿಳಿಬೇಕಲ್ಲ.
ಲೋ, ಆ ಕಳ್ಳನ್ ಸಮಾಚಾರ ಯಾಕ್ಲಾ? ಅವನ್ ಯಾವಾಗ ಸೋತ ಅವತ್ತೇ ಸತ್ತ. ಮೊದ್ಲೇ ಗಾದೆ ಇಲ್ಲಲ್ಲ, ಸೋತೋನ್ ಗೆದ್ದೋನ್ ಸೋತ ಸಾತೋನ್ ಸತ್ತ ಅಂತ.
ಹಂಗಂತ್ರ ನಾನ್ ಬಿಡೋದಿಲ್ಲ, ನೀನ್ ನೀನ್ ಮಾತ್ರ ನಾನ್ ಮರೆಯಲ್ಲ. ಆ ನನ್ ಮಗ ನನ್ ಕಾಲ್ ಮುರ್ಸಾರ, ಅವನ್ ಕಾಲ್ ಮುರಿದಾಗ ನಂಗೆ ಸಮಾಧಾನ.
ಲೋ ಗೋಪಿ, ಹಾಗಾದ್ರೆ ಶೇಡಿಗೆ ಶೇಡು ಅಂತಿಲ್ಲ?
ಹಾ
ಸರಿ, ಅವನಿಗೆ ಸಹಾಯ ಮಾಡ್ದಂಗೆ ನಿನಗೂ ಸಹಾಯ ಮಾಡ್ತೀನಿ, ಸುಮ್ನಿರ್ಲ.
ಹಂಗ್ ಬಾದಾರ್ಗ ಇಲ್ಲಿ ಸ್ವಾಮಿಗಳು ಕುಂತಾರ, ಅವ್ರನ್ನ ಕೇಳಿದ್ರ ಆ ಲಾಟ್ರಿ ನಮ್ಗೆ ವಿಷಯ ತಿಳಿದು ತಿಳಿಬೋದು.
ಸ್ವಾಮಿ ಪಾದಕ್ಕೆ ಶರಣ.
ಶೀಘ್ರ ಮರಣ ಪ್ರಾಪ್ತಿರಸ್ತು ಮಕ್ಕಳೇ. ಮೇಲೆ ಕೇಳಿ ಹೇಳಿ ಭಕ್ತರೇ, ಮೇಲೆ ಹೇಳಿ.
ಲೋ, ಈ ಧ್ವನಿ ಎಲ್ಲೋ ಕೇಳ್ತಾ ಇದ್ರೆ
ನನಗೂ ಅದೇ ತರ ಕೇಳಿಸ್ತಾ ಇದೆ ಕಲ.
ಆ ಲಾಂಡ್ರಿ ನನ್ನ ಮಗನ ವಾಯ್ಸ್ ತರನೇ ಕಾಣ್ತಾ ಐತೆ ಕಲ.
ಯಾಕೆ ಮಕ್ಕಳೇ ಚಿಂತಾಗ್ರತರಾಗಿದ್ದೀರಿ?
ನಮ್ಮ ಶತ್ರು ಒಬ್ಬ ಇದ್ದಾನೆ
ಸ್ವಾಮಿಗಳೇ, ನಮ್ ಶತ್ರು ಒಬ್ಬ ಇದ್ದಾನೆ, ಅವನ್ ಸುಳಿವು ಸ್ವಲ್ಪ ತೋರ್ಸ್ಕೊಟ್ಬಿಟ್ರೆ.
ಆ ಬಾಲಕ ಮಾಡಿರೋ ತಪ್ಪಾದರೂ ಏನು?
ನನ್ನ ಮಗ ಬೇವಾರ್ಸಿ, ನನ್ನ ಮಗ ನಾಯಿ, ನನ್ನ ಮಗ ಕಾಲುಂಗ್ರ ಕದ್ದ ಕಳ್ಳ. ಆ ಆ ಲಾಟ್ರಿ ನನ್ನ ಮಗ ಸಿಕ್ಕಿದ್ರೆ ನನಗ ಅದ್ ಗತಿನೇ ಅವನು ಗೊತ್ತರೆ.
ಮಹಾಪಾಪಿಗಳೇ, ಪರಮ ನೀಚರೇ, ಈ ಸ್ವಾಮಿ ಎದುರು ನಿಂತು ಇಂಥ ನೀಚ ಶಬ್ದವನ್ನು ಬಳಸಿದ ಶಾಪ ಕೊಟ್ಟು ಬಿಡುವೆ, ಎಚ್ಚರ.
ತಪ್ಪಾಯ್ತು ಸ್ವಾಮಿಗಳೇ, ನಮ್ ತಪ್ಪನ್ನ ಹೊಟ್ಟೆ ಹಾಕೊಂಡು ಮನ್ಸ್ಬೇಕಾಗಿ ಕೇಳ್ಕೊತಾ ಇದೀವಿ ಸ್ವಾಮಿಗಳೇ.
ನಮ್
ನಮ್ಗೆ ಯಾವ್ದು ದೋಷ ಇಲ್ಲ ಸ್ವಾಮಿ.
ನನಗ ಯಾವ ಬ್ಯಾಡ ದ್ವೇಷ ಇಲ್ಲ ಸ್ವಾಮಿ. ನನ್ನ ಚೆನ್ನಾಗಿ ನನ್ನ ಕಾಲ ಮುರ್ಸೆ ಕುಂಟ್ಗೆ ತಿರ್ಗಾಡು ಮಾಡ್ಬಿಟ್ಟೆ ಸ್ವಾಮಿ. ಆ ಮಹಾನ್ ಭಾವ ಸಿಕ್ಕಿದ್ರ ನನಗೆ ಗತಿನೇ ಅವ್ರು ಮಾಡ್ತೀನಿ ಸ್ವಾಮಿ.
ಹೌದಾ ಮಕ್ಕಳೇ? ಹಾಗಾದ್ರೆ ನಾನು ಹೇಳಿದ ಹಾಗೆ ಹತ್ತು ಬಾರಿ ಮಂತ್ರ ಹೇಳಿ. ಆ ತರ ಇರುವ ಛಾಯೆ ತಿಳಿಯೋದು. ಎಲ್ಲ ಕಣ್ಮುಚ್ಕೊಳ್ಳಿ. ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ಬ್ರಹ್ಮದೇವಾಯ ನಮಃ, ಹರೇ ನಮಃ, ಓಂ ಬ್ರಹ್ಮದೇವಾಯ ನಮಃ.
ಓಂ ನಮಃ ಶಿವಾಯ,
ಜೋರಾಗಿ ಓಂ ನಮಃ ಶಿವಾಯ ಹೇಳಿ.
ಓಂ ಶಿವಾಯ, ಓಂ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಏ ಚೆನ್ನ,
ಏನ್
ನೋಡ್ಲಾ ಲಾಟ್ರಿ ಲಾಟ್ರಿ
ಎಲ್ಲ
ಅಯ್ಯೋ ಕುಂಟ್ ನನ್ ಮಗನೇ, ಇವ್ನೇ ಲಾಟ್ರಿ.
ಅಯ್ಯೋ.
ತೊಂಡಿ ಮುರಿಯಕಲ್ಲ.
ಅಯ್ಯೋ ಅಲ್ಕ ನನ್ನ ಮಗನೇ, ಏನಿದು ವೇಷ, ಏನಿದು ಗಡ್ಡ? ಆ
ಹಾಕಣ ಹಾಕಣ ಮುರಿಯಲ್ಲ.
ನನ್ನ ಮಗನೇ.
ಲಲ್ಲ ಬೇಕಂತ ಲಲ್ಲ ಮುರಿಯಲ್ಲ.
ಏ ಗೋಪಿ,
ಲೇ ಗೋಪಿ,
ಎಲ್ಲಾರು ಹುಡುಕಿ
ಆ ಆ ರಂಡೆ ಎಲ್ಲವಳೆ ಅಂತ ಹುಡುಕಿ ಅವಳ ಸೊಂಟನ ಮುರಿದು ಅವಳಿಗೊಂದು ಗತಿ ಕಾಣಿಸ್ಬೇಕಂದ. ಈ ಲಾಂಡ್ರಿ ನನ್ನ ಮಗನಿಗೆ ಸರಿಯಾದ ಕೆಲಸ ಮಾಡ್ದಂಗಾಯ್ತು. ಬರ ಗೋಪೆ.
ಅಲಕ್ಕ ನನ್ನ ಮಕ್ಕಳ ಏನೋ ಸ್ವಾಮಿ ಏಸ ಹಾಕೊಂಡು ಜೀವನ ಸಾಗಿಸ್ಕೊಂಡು ಹೋಗಮ್ಮ ಅಂದ್ರೆ ನನ್ನ ಈ ಗತಿ ತಂದ್ಬಿಟ್ರಲ್ಲ. ಲೇ, ನಾನು ಈ ಊರು ಬಿಟ್ಟು ಶಿವಮೊಗ್ಗಕ್ಕೆ ಹೋಯ್ತೀನಿ ಕಲ್ಲ ಇನ್ಮೇಲೆ.
ಹಸಿವೆಯನ್ನು ಕಾಣಲಾರೆ ದಾರಿ ತೋರುವ ಅವರೇ ಶಿವಪ್ಪ.
ಅದಕ್ಕೆ ಯಾವಾಗಲೂ ನಿಮಗೆ ಕೊಡ್ತಾ ಕೂತ್ಕೊಂಡ್ರೆ ನಿಮ್ಮ ಆರೋಗ್ಯ ಏನಾಗುತ್ತೆ? ಪ್ರತಿದಿನ ಪಾಪನ ನೆನೆಯುತ್ತಾ ಅಳಬೇಡಿ. ಸಮ ಭೂಮಿಯ ಋಣ ಮುಗಿದ ಮೇಲೆ ಆ ಪರಮಾತ್ಮನ ಬಳಿ ಶರಣಾಗಲೇಬೇಕು. ಸಮಾಧಾನ ಮಾಡ್ಕೊಳ್ಳೋದಕ್ಕೆ ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ಊಟ ಕೊಡಿಯೋದಕ್ಕೆ.
ನಡಿಯಪ್ಪ, ಕೆಲಸ ಯಾವಾಗ್ಲೂ ಇದ್ದಿದ್ದೆ, ಕೆಲಸ ಕೆಲಸ ಅಂತ ಊಟನೇ ಮಾಡಲ್ಲ. ನಡಿ, ಊಟ ಹಾಕೊಡ್ತೀನಿ, ಊಟ ಮಾಡಿ ಅಂತ ಬಾ.
ಹಲೋ ಸರ್, ಹೇಳಿ. ಹತ್ತು ನಿಮಿಷ ಹೊರಟೆ ಬಂದೆ.
ಏನೋ ರವಿ ನೀನು ಬರ್ತೀನಿ ಅಂತೀಯ, ಸರಿಯಾಗಿ ಊಟನೂ ಮಾಡಲ್ಲ. ಕೆಲಸ ಯಾವಾಗ್ಲೂ ಇರುತ್ತೆ, ಮೊದ್ಲು ಊಟ ಮಾಡ್ಕೊಂಡು ಹೋಗು.
ಅದಕ್ಕೆ ನಿಮ್ಮ ಮಾತು ಕೇಳಿದೆ ಇನ್ ಯಾರ ಮಾತು ಕೇಳಿ ಹೇಳಿ? ಮಾತೃ ಸ್ವರೂಪರು ನೀವು. ಈ ಪ್ರಪಂಚದ ಎಲ್ಲಾ ಭಾಗ್ಯವನ್ನು ಪಡೆಯಬಹುದು, ಆದರೆ ನಿಮ್ಮಂತಹ ಕರುಣಾಮಯಿ, ತ್ಯಾಗಮಯಿ ಅದಕ್ಕೆ ಪಡೆದ ನಾನೇ ಭಾಗ್ಯವಂತ.
ರವಿ ನೋಡು, ನನಗೋಸ್ಕರ ನೀನು ಕಷ್ಟವೆಲ್ಲ ಸರಿ ಮಾಡ್ಕೊಂಡು, ಕಷ್ಟ ಸುಖದಲ್ಲಿ ಸಮವಾಗಿ ನೀನು ಪಾಲ್ನ ತಗೊಂಡು, ಏನೇ ಇದ್ರು ನನ್ನ ಜೊತೆ ನೀನು ನಿಂತ್ಕೊಂಡೆ. ನಿಜವಾಗ್ಲೂ ನೀನು ನನ್ನ ಹೊಟ್ಟೆಲಿ ಹುಟ್ಟಿರೋ ಮಗ ಕಣೋ. ನೀನು ನನ್ನ ಹೊಟ್ಟೆಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗ್ಬಿಟ್ಟಿಯಲ್ಲೋ.
ಸರಿ ಅದಕ್ಕೆ ನಾ ಇನ್ ಬರ್ತೀನಿ.
ಮಂಗಳ, ಮಂಗಳ, ಯಾರು ಬಂದಿದ್ದಾರೆ ನೋಡಮ್ಮ.
ಅಣ್ಣ, ಯಾರು ಬಂದಿದ್ದಾರೆ?
ಬನ್ನಿ ಬಾ ಒಳಗಡೆ.
ಓ, ಧರ್ಮರಾಜ್ ಅವರ ಜ್ಯೇಷ್ಠ ಪುತ್ರ ಶಂಕರ್ ಅವರು.
ಬರ್ಬೇಕು ಬರ್ಬೇಕು, ನೀವು ಇಲ್ಲಿಗೆ ಬರ್ತೀರಾ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು. ಆದ್ರೆ ಇಷ್ಟು ಬೇಗ ಬಂದ್ಬಿಡ್ತೀರಾ ಅಂತ ಗೊತ್ತಿರ್ಲಿಲ್ಲ. ನಿಮ್ ಜನ್ಮಕ್ಕಷ್ಟು ತಾಳಿ ಕಟ್ಟಿದ ಹೆಂಡತಿನ ಕಳಂಕ ಹೊರಿಸಿ ಮನೆಯಿಂದ ಆಚೆ ಹಾಕಿದ್ರಿ. ಇನ್ನ ಜನ್ಮ ಕೊಟ್ರ ತಂದೆನೆ ಅವರನ್ನ ಸ್ವಲ್ಪ ಕರುಣೆಯಿಂದ ಅವರನ್ನ ಮನೆ ಬಿಟ್ಟು ಕಳ್ಸಿದ್ರಿ. ಇನ್ನ ತ್ಯಾಗರಾಜನ ಸವಾಸ ಮಾಡ್ಕೊಂಡು ಹೊಟ್ಟೆಲಿಟ್ಟಿರೋ ಮಗನನ್ನು ಕೊಂದ್ಬಿಟ್ರಲ್ರಿ. ಸಾಕಾಗ್ಬೇಕಾ ನಿಮ್ಗಿನ್ನು? ಈಗ ನಾನ್ ಉಳ್ದಿದ್ದೀನ್ರಿ, ಬನ್ರಿ, ನನ್ನನ್ನು ಸಾಯಿಸ್ಬಿಡಿ, ಸಾಯಿಸ್ಬಿಡಿ, ಸಾಯಿಸಿ.
ಮಂಗಳ, ಏಕೆ ಈ ರೀತಿ ಮಾತಿನಿಂದ ಕೊಲ್ತೀಯ? ಏನೋ ವಿಷಯಗಳಿಗೆ ನಡಿಬಾರ್ದೈತು, ನಡೆದೈತು. ಇದೆಲ್ಲ ಮನ್ಸಲ್ಲಿ ಇಟ್ಕೊಂಡು ಕೊರಗ್ಬೇಡ.
ಓ, ಕೊರಗ್ಬೇಡ ಅಂತ ತುಂಬಾ ಸುಲಭವಾಗಿ ಹೇಳ್ತೀರ ರೀ. ಯಾಕೆ ಹೇಳಿ? ನಿಮ್ದು ಗಂಡು ಜನ್ಮ, ಅದಕ್ಕೆ ನಾವು ಕೊರಗ್ತಾನೆ ಇರ್ಬೇಕು ರೀ. ಹೆಣ್ಣಾಗ್ ಹುಟ್ಟಿದೀವಲ್ಲ ಅದಕ್ಕೆ. ಒಂಬತ್ತು ತಿಂಗಳು ಹೊಟ್ಟೆ ಉಟ್ಕೊಂಡು ಎತ್ತು ಸಾಕಿ ಸಲಹೆ ನನ್ನ ಮಗನನ್ನ ಹಾಲು ಕುಡಿಸ್ಬೇಕಾಗಿರೋ ಈ ಕೈಗಳಿಂದ ನನ್ನ ಹೆತ್ತ ಮಗನನ್ನ ಮಸರದಲ್ಲಿ ಮಲಗಿಸ್ ಬರ್ಬೇಕಾದ್ರೆ ಆ ಸಂತ ನಿಮಗೆ ಹೇಗೆ ಗೊತ್ತಾಗುತ್ತೆ? ಹೇಗೆ ಗೊತ್ತಾಗುತ್ತೆ? ಚಿನ್ನ ಸೂಜಿ ಅಂತ ಅದನ್ನ ನಾವು ಕಣ್ಣು ಚುಚ್ಕೊಳಕ್ಕಾಗತ್ತಾ? ಇಲ್ಲ ರೀ, ಇಲ್ಲ.
ಮಂಗಳ, ಏನೋ ಒಂದ್ ಬಾರಿ ನಡೆದಕ್ಕೆ ಸಮಯನೇ ಇಲ್ವಾ? ಸಂಸಾರ ಅಂದ್ಮೇಲೆ ಈಗೆಲ್ಲ ಆಗೋದು ಸಹಜ. ಈ ನೀನಂತೂ ಇಷ್ಟೊಂದು ಕಠೋರವಾಗಿ ಮಾತಾಡ್ಬೇಡ. ಬಾ, ಮನೆಗೆ ಹೋಗೋಣ.
ಏನು, ನಾನು ಮನೆಗ್ ಬರ್ಬೇಕಾ? ನೋಡ್ರಿ, ಕೈಯಾರ ವಿಷ ಇಟ್ಟು ಕೈಯಾರ ವಿಷ ಇಟ್ಟು ನನ್ನನ್ನ ಸಾಯಿಸ್ಬಿಡು, ಸಾಯಿಸು ಅಂತ ಸತ್ತಾಕೊಡ್ತೀನಿ. ಆದ್ರೆ ನಿಮ್ಮ ಜೊತೆ ನಿಮ್ ಜೊತೆ ನಾನು ಬರೋದಿಲ್ಲ. ಅಲ್ಲ ರೀ, ನಿಮ್ ಜೊತೆ ನಾನು ನಿಮ್ ಮನೆಗ್ ಬಂದ್ರೆ ಕಳ್ಕೊಂಡ್ರೆ ನನ್ನ ಮಗನನ್ನ, ನಾನು ಹೆತ್ತಿರೋ ಮಗನನ್ನ ವಾಪಸ್ ತಂದ್ಕೊಡಕ್ಕೆ ಸಾಧ್ಯ ಆಗತ್ತಾ? ಏನ್ರಿ, ತಂದ್ಕೊಡಕ್ಕಾಗತ್ತಾ?
ಮಂಗಳ, ನೀನ್ ಯಾಕಮ್ಮ ಇಷ್ಟೊಂದು ಕಠೋರ ಹೃದಯದೊಳಗ್ ನಡ್ಕೊಳ್ತೀಯ? ಅವರು ಈಗಾಗ್ಲೇ ನೊಂದಿದ್ದಾರೆ, ಎಲ್ಲವನ್ನು ಮರೆತು ಸುಮ್ನೆ ಅವ್ರ ಜೊತೆ ಹೋಗು.
ಅಣ್ಣ, ಶಬಾಷ್ ಅಣ್ಣ, ಶಬಾಷ್. ಎಷ್ಟು ಸುಲಭವಾಗಿ ಇವತ್ತು ಆಗಿದ್ದೆಲ್ಲ ಬರ್ದ್ಬಿಟ್ಟು ಹೋಗ್ಬಿಡು ಅಂತ ಹೇಳ್ತಾ ಇದ್ರಲ್ಲ, ಹೇಗಣ್ಣ ಸಾಧ್ಯ? ಹೇಗ್ ಸಾಧ್ಯ ಅಣ್ಣ? ಆವತ್ತು ಈ ಮಹಾನ್ ವ್ಯಕ್ತಿ ಮನೆಯಿಂದ ಆಚೆ ಹಾಕಿದ್ರಲ್ಲ, ಆವತ್ತು ಬೀದಿಲ್ ಬಿದ್ದಬೇಕಾಗಿರೋ ನನ್ನನ್ನ ಕರ್ಕೊಂಡ್ ಬಂದು ನೀನು ಆಶ್ರಯ ಕೊಟ್ಟೆ, ಪ್ರೀತಿ ಕೊಟ್ಟೆ, ಎಲ್ಲ ಕೊಟ್ಟೆ. ನೀನು ಏನಾದ್ರೂ ನನ್ ಕೈ ಬಿಟ್ಬಿಟ್ಟಿದ್ರೆ ಇವತ್ತು ನನ್ ಗತಿ ಏನಾಗ್ತಿತ್ತಣ್ಣ, ಏನಾಗ್ತಿತ್ತು?
ಮಂಗಳ,
ಅಂದಿನ ಸ್ಥಿತಿ ಬೇರೆ ಆಗಿತ್ತು,
ಅಂದಿನ ಪರಿಸ್ಥಿತಿಯಾಗಿತ್ತು.
ಅದನ್ನ ಮರ್ತು ಬಾ ನನ್ನ ಜೊತೆ, ಅದನ್ನ ಮರ್ತು ನನ್ನ ಜೊತೆ ಬಾ, ಅದನ್ನ ಮರ್ತು
ಬಾ, ನನ್ ನನ್ನ ಅದೆಲ್ಲ ಅದೆಲ್ಲ ಮರೆತು ನನ್ನ ಜೊತೆಲಿ ಬಾ.
ಏನೇ ತಪ್ಪಂದ್ರು ನಾನು ಕಾಲೇಜ್ ಕ್ಷಮೆ ಕೇಳ್ತೀನಿ.
ಏನೇ ತಪ್ಪಂದ್ರು ನಾನ್ ಖಾಲಿ ಬಿದ್ದು ಸಮಯ ಕೇಳ್ತೀನಿ.
ಮುಂದೆ ನಮ್ಮ ಜೀವನದ ಹಾದಿ
ಮುಂದಿನ ನಮ್ಮ ಜೀವನದ ಹಾದಿ ದಾರಿ ತಪ್ಪಿಕ್ಕಿಲ್ಲ ನಡ್ಕೊಳ್ತೀನಿ.
ದಾರಿ ತಪ್ಪಿರುತ್ತೆ ನಡ್ಕೊಳ್ತೇನೆ.
ನೋಡಿ, ನಿಮ್ಮ ಮಾತಿಗೆ ನಾನು ಮಲಗೋದಿಲ್ಲ. ನನ್ನ ಹೃದಯ ಇವತ್ತು ಕಲ್ಲಾಗಿದೆ. ನೀವು ಏನೇ ಹೇಳಿದ್ರು ನಾನ್ ಮಾತ್ರ ನಿಮ್ ಜೊತೆ ಎಲ್ಗೂ ಬರೋದಿಲ್ಲ.
ಆಯ್ತು ಮಂಗಳ, ಆಯ್ತು ಮಂಗಳ, ಮಾತಾಡಿ ಶಂಕರ್.
ಆಯ್ತು ಮಂಗಳ, ನಿನ್ ಮನ್ಸಿಗೆ ತಿಳಿಯಾಗುವವರೆಗೂ
ನಿನ್ ಮನಸ್ಸು ತಿಳಿಯ ಆಗುವವರೆಗೂ ಸಮಯ ತಗೋ, ಸಮಯ ತಗೋ.
ಸಮಯ ತಕೋ.
ಸದಾ ನನ್ನ ಮನೆ ಬಾಗಿಲು
ಸದೇ ನನ್ನ ಮನೆ ಯಾವಾಗಲೂ ನಿನ್ಗೋಸ್ಕರ ತೆರೆದಿರುತ್ತೆ.
ನಾನು ಬರ್ತೀನಿ.
ನಾ ಇನ್ ಬರ್ತೀನಿ.
ಬಾವ ನಿಂದ್ಕೊಳ್ಳಿ, ನಿಂದ್ಕೊಳ್ಳಿ ಬಾವ. ಯಾಕಮ್ಮ ಮಂಗಳ, ಯಾಕಮ್ಮ ಇಷ್ಟೊಂದು ನೀನ್ ಇಷ್ಟೊಂದು ಕಠೋರ ಹೃದಯದೊಳದೆ? ನೋಡಮ್ಮ, ಹೆಣ್ಣಿಗೆ ತವರು ಮನೆ ಜನ್ಮ ಕೊಟ್ಟ ಮನೆ ಆದ್ರು ಗಂಡನ ಮನೆ ಜೀವನ ಕೊಡೋ ಮನೆ ಕಣಮ್ಮ.
ಅಣ್ಣ, ಅಣ್ಣ, ಜೀವನ ಕೊಟ್ಟಿರೋ ಮನೆ ಅಂತ ನಾನು ಹೋಗಿ ಅಲ್ಲಿ ಜೀವ ಬಿಟ್ಬಿಡ್ಲ, ಜೀವ ಬಿಟ್ಬಿಡ್ಲ.
ಸರಿಯಮ್ಮ, ನಿನ್ಗೆ ಹೇಗ ಅನ್ಸುತ್ತೋ ಹಾಗೆ ಮಾಡು. ಸರಿ.
Benkiyalli Haralida
ಯಾಕೆ ಹೋದ್ರೆ ಅವಳು? ರಾಜೇಶ್ ಒಳಗೆ ಕಳಿಸ್ತಲ್ಲಿ. ಇಲ್ಲ ಅವನ್ ಬಸವಣ್ಣಮ್ಮ ಯಾರೋ ಒಳಗೆ.
ಬಿಡಿ, ಇದು ಯಾವ್ದು?
ಹಲೋ ಮಂಗಳ, ಹೇಗ್ ನಡೀತದೆ ನಿಮ್ಮ ದಾಂಪತ್ಯ ಜೀವನ?
ಪಾಪಿ, ನಿನ್ನಂತ ದ್ರೋಹಿಗಳಿಂದ ನಮ್ಮಂತಹರ್ ಬಾಳು ಇವತ್ತು ಅಧೋಗತಿ ಆಗಿದೆ.
ನಿನ್ನ ಬಾಳು ಅದಗೊತ್ತಾಗಿಳಿದಿದ್ಯಾ? ಈ ತ್ಯಾಗರಾಜು ಅದನ್ನ ಸರಿಪಡಿಸ್ತಾನೆ. ಆದ್ರೆ ನಿನ್ನ ದೇಹದ ಸಿರಿಯನ್ನ ನನಗೊಪ್ಪಿಸಿದರೆ ನಿನ್ನ ಗಂಡ ಕಟ್ಟಿರುವ ತಾಳಿಯನ್ನ ಬಿಚ್ಚಿಟ್ಟು ನನ್ನ ಜೊತೆಯಲ್ಲಿ ಬಂದ್ರೆ ನಿನಗೆ ಜೀವನ ಪರ್ಯಂತ ಸುಖವಾಗಿಡ್ತೇನೆ.
ನೋಡೋ, ಕಂಡ್ ಕಂಡವ್ರ ಹತ್ರ ತಾಳಿ ಕಟ್ಟಿಸ್ಕೊಳ್ಳೋದಕ್ಕೆ ನಾನೇನೋ ಮೂರು ಬಿಟ್ಟವಳು ಅಂತ ಅನ್ಕೊಂಡಿದೀಯೇನೋ? ನೀನೇನೋ ಹಿಂದಿನ ಜನ್ಮದಲ್ಲಿ ಕಾಮ ಪಿಶಾಚಿಯಾಗಿ ಹುಟ್ಟಿದ್ದೆ ಅಂತ ಅನ್ಸತ್ತೆ. ಅದಕ್ಕೆ ಈ ಜನ್ಮದಲ್ಲಿ ಇಷ್ಟು ಕಾಡ್ತಾ ಇದೀಯ. ನೋಡೋ, ಒಂದ್ ಹೆಣ್ಣಿಗೆ ತಾಳಿ ಕಟ್ಟೋದು ಒಂದೇ ಬಾರಿ, ಈ ತಾಳಿನ ತೆಗೆಯೋದು ಒಂದೇ ಬಾರಿ. ಆ ಹೆಣ್ಣು ತಾಳಿನ ತೆಗೆಯೋದು ಯಾವಾಗ ಗೊತ್ತಾ? ಅವಳ ಮುತ್ತೈದೆತನ ತೀರಾಂಜಲಿ ಆದಾಗ.
ಮಂಗಳ, ವೇದ ವೇದ ಅಂತ ದೊಡ್ಡ ಪುರಾಣಗಳಿಗೆ ನೀನ್ಯಾಕೆ ತಲೆ ಕೆಡ್ಸ್ಕೊಳ್ತೀಯ ಹೇಳು? ನೀನ್ ಜೊತೆಯಲ್ಲಿ ಬಂದ್ರೆ ನಿನಗೆ ಹಣದಲ್ಲಿ ಅಭಿಷೇಕ ಮಾಡ್ತೀನಿ, ನನ್ನ ತೋಟಕ್ಕೆಯಲ್ಲಿ ಸುಖ ಪಡುವೆ.
ಬೇಡ ಬೇಡ
ಮಂಗಳ,
ಬೇಡ, ನನ್ನನ್ನೇನು ಮಾಡ್ಬೇಡ, ಬೇಡ ಬಿಡ ಬಿಡ
ಬಿಡ ನಾಯಿ.
ಏ ಏ ಗೋಪಿ, ಈ ತ್ಯಾಗದ ಬಗ್ಗೆ ಸರಿಯಾಗಿ ತಿಳ್ಕೊಂಡಿಯ ತಾನೆ?
ಗೊತ್ತು ಸರ್. ಆದ್ರೆ ಮಂಗಳಮ್ಮ ಜೀವನದಲ್ಲಿ ಆಲೆ ತುಂಬಾ ನೊಂದಿದ್ದಾರೆ, ಅವರ ಬಿಟ್ಬಿಡಿ.
ಏ ಗೋಪಿ, ಜೀವನಕ್ಕೆ ಕೆಲಸ ಬೇಕಾ ಬೇಡ ಹೇಳಿ ನಿನಗೆ? ಕೆಲಸ ಬೇಕು ಅಂದ್ರೆ ಬಾಟ್ಲು ಮುಂಚೆ ನಾಯಿಯಾಗೆ ಕಾವಲ್ ಕಾಯಿ, ಇಲ್ಲ ಅಂದ್ರೆ
ಸರ್.
ಬಾ ಮಂಗಳ, ಮಂಗಳ ಬಾ ಬಾ.
ಬೇಡ ಬೇಡ, ಏನು ಮಾಡ್ ಅಯ್ಯೋ ಅಯ್ಯಯ್ಯೋ ಬೇಡ.
ಬಿಡ, ಅಯ್ಯೋ ನನ್ನ ಏನು ಮಾಡ್ಬೇಡ.
ಬಿಟ್ಬಿಡು ಅವಳನ್ನ.
ಓ, ಸವಿತಾ ದೇವಿಯವರು.
ಹೌದು ಕಣೋ, ನಾನೇ ನಿನ್ನಂತ ಕಾಮಕರಿಗೆ, ನಿನ್ನಂತ ತಾಯಿ ಗಡದರಿಗೆ, ನನ್ನಂತ ಹೆಣ್ಮಕ್ಳು ಗುಂಡಿಟ್ಟಿ ಕೊಲ್ಲವರೆಗೂ ನಮ್ಮಂತ ಅಬಲೆಯರು ಬದುಕೋದಿಕ್ಕೆ ಸಾಧ್ಯ ಇಲ್ಲ ಕಣೋ.
ಸವಿತಾ ದೇವಿಯವರೇ, ನಿಮ್ಮ ನಾಟಕದ ಡೈಲಾಗು ತುಂಬಾ ಚೆನ್ನಾಗಿದೆ. ನೋಡು, ಹೆಚ್ಚು ಮಾತಾಡ್ದೆ ಏನ್ ನೋಡ್ದಾಗೆ ಸುಮ್ನೆ ಮನೆ ಒಳಗೋಗು.
ಹೇ, ನಿನ್ನಂತ ಬಂಡನಿಗೆ ಮುಕ್ತಿ ಕೊಡದೆ ಇಲ್ಲಿಂದ ಹೋಗೋದಿಲ್ಲ ಕಣೋ ಸವಿತಾ. ಸಾಯಿ ಸಾಯಿ
ಅಯ್ಯೋ ಸವಿತಾ,
ಅಕ್ಕ, ಏನ್ ಮಾಡ್ತಿದ್ದೀರಾ ನೀವು?
ಬಿಡು ಸವಿತಾ, ಬಿಡು. ನೋಡು, ಮೊದ್ಲು ನೀನ್ ಇಲ್ಲಿಂದ ಹೊರಟೋಗು, ಹೊರಟ್ಬಿಡು. ನೋಡು, ಏನೇ ಸಮಸ್ಯೆ ಬರ್ಲಿ ಅದನ್ನ ನಾನು ನನ್ನ ತಲೆ ಮೇಲೆ ಹೊತ್ಕೋತೀನಿ, ಅದನ್ನ ನಾನೇ ಬಗೆಹರಿಸ್ತೀನಿ.
ಅಕ್ಕ, ಇಲ್ಲ ಅಕ್ಕ, ನಾನ್ ತಪ್ಪು ಮಾಡಿದ್ದೀನಿ, ನಾನ್ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ಬೇಕು, ದಯವಿಟ್ಟು ಕೊಡಿ.
ಬೇಡ ಬೇಡ, ಸುಮ್ನೆ ನನ್ನ ಮಾತನ್ನ ಕೇಳು. ನಾನು ತಲೆ ಮೇಲೆ ಹೊತ್ಕೋತೀನಿ, ಇಲ್ಲಿಂದ ನೀನು ತಪ್ಪಿಸ್ಕೋ. ನೀನು ನಿರಪರಾಧಿ ಅಷ್ಟೇ. ನೀನ್ ಹೋಗ್ಲಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ.
ಅಕ್ಕ,
ತ್ಯಾಗಕ್ಕೆ ಎಂದೆಂದು ಇವಳೇ ಸಾಕ್ಷಿ, ತ್ಯಾಗಕ್ಕೆ ಎಂದೆಂದು ಧರ್ಮದ ಸಾಕ್ಷಿಯು, ಧರ್ಮದ ಸಾಕ್ಷಿಯು.
ಮಗಳೇ ಮಂಗಳ, ಇದೇನಮ್ಮ ಈ ದೃಶ್ಯ? ಈ ಪಾಪಿಯನ್ನು ನೀನು ಕೊಲೆ ಮಾಡಿದೀಯಾ? ಇಲ್ಲ, ನಾನು ನಂಬಲ್ಲ. ಸರ್ವಮಂಗಳ ಸ್ವರೂಪರಾದ ನೀನು ಈ ಕಾರ್ಯವನ್ನು ನೀನು ಮಾಡಿದ್ಯಾ? ನಂಬಲ್ಲ, ನಾನು ಇದನ್ನು ನಂಬಲ್ಲ.
ನಂಬಲೇಬೇಕು ಮಾವ, ನೀವು ನಂಬಲೇಬೇಕು. ಇನ್ನು ಮುಂದಕ್ಕೂ ಸಹನ ಮೂರ್ತಿಯಾಗಿನೇ ಇರೋದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಮಾವ. ಮಾವ, ಇಂಥ ದುಷ್ಟರಿಗೆ ಶಿಕ್ಷೆ ಆಗಬೇಕು. ಇಂಥವ್ರು ಬದುಕಿದ್ರೆ ಇನ್ನು ಎಷ್ಟು ಜನ ಹೆಣ್ಮಕ್ಳು ಬಲಿ ಆಗ್ತಾರೋ ಗೊತ್ತಿಲ್ಲ. ಅದಕ್ಕೆ ಅದಕ್ಕೆ ನಾನೇ ಅವ್ರನ್ನ ಶೂಟ್ ಮಾಡ್ಬಿಟ್ಟೆ.
ಅದಕ್ಕೆ ಏನಾಯ್ತಮ್ಮ? ಅಪ್ಪ, ಈ ಘಟನೆ?
ಕಾನ್ಸ್ಟೇಬಲ್, ಜಾಗನ ಮಂಜೂರು ಮಾಡಿ ಬಾಡಿನ ಪೋಸ್ಟ್ಗೆ ಕಳಿಸಿ.
For that, you'll have to turn off airplane mode.
Mister Ravi, ಯಾರು ಕೊಲೆ ಮಾಡಿದ್ದು?
ಸರ್ ನಾನ್ ಸರ್ ನಾನ್ ಸರ್ ಮಾಡಿದ್ದು.
ಕೊಲೆ ಮಾಡಿ ಸರ್.
ಇಲ್ಲ ಇನ್ಸ್ಪೆಕ್ಟರ್, ಇಲ್ಲ ಇನ್ಸ್ಪೆಕ್ಟರ್, ಇವ್ರು ಯಾರು ಕೊಲೆ ಮಾಡಿಲ್ಲ.
ಸರ್ ನಾನ್ ಮಾಡಿದ್ದು.
ಇವನ್ ಕೊಲೆ ಮಾಡಿದ್ದು ನಾನು. ನಾನು ನಾನು
ನೋಡು ರವಿ, ನೋಡು ರವಿ, ಕೊಲೆ ಮಾಡಿದ್ದು ಮಂಗಳ ಅಂತ ನನಗೆ ಮೆಸೇಜ್ ಬಂದಿದೆ. ಸತ್ಯ ಅವ್ರ ಬಾಯಲ್ಲಿ ಬರ್ಲಿ ಅಂತ ಕೇಳಿದೆ ಅಷ್ಟೇ.
ಸರ್, ನಮ್ಮ ಅತ್ತಿಗೆ ಯಾರೊಬ್ಬರಿಗೂ ಕೇಳ್ಕೊ ಬಯಸೋದು ಅತ್ತಿಗೆ ಈ ಕೊಲೆ ಮಾಡಿದ್ದಾರೆ ಅಂದ್ರೆ ನಾನ್ ನಂಬಲ್ಲ ಸರ್. ನಿಮ್ಗೆ ಯಾರೋ ರಾಂಗ್ ನ್ಯೂಸ್ ಕೊಟ್ಟಿದ್ದಾರೆ ಸರ್.
ಕಾನೂನು ಪ್ರಕಾರ ನಾನು ಅರೆಸ್ಟ್ ಮಾಡಲೇಬೇಕು. ನೀವೇನೇ ಹೇಳಿದ್ರು ಕೋರ್ಟ್ಗೆ ಬಂದು ಹೇಳಿ.
ಮಂಗಳ, ಮಾನವನ ಜೀವನ ನಸ್ವರ, ಸತ್ಯಕ್ಕೆ ಸಾವಿಲ್ಲ ಮಗಳೇ. ಕಲಿಯುಗದಿಂದ ದ್ವಾಪರಯುಗದಿಂದ ಕಲಿಯುಗದವರೆಗೂ ಸತ್ಯಕ್ಕೆ ಜಯ ಸಿಕ್ಕಿದೆ. ನಿನಗೂ ಜಯ ಸಿಕ್ಕುತ್ತೆ ನಂಬಿಕೆ ನನಗಿದೆ. ನಿಮ್ ನಿಮ್ ನಂಬಿಕೆ ನಿಜವಾಗ್ಲಿ ಮಾಮ. ನಿನ್ನ ನಿಮ್ ನಂಬಿಕೆ ನಿಜವಾಗ್ಲಿ ಮಾಮ.
ಬಾಬಾ, ನೀವು ನಂಬ್ತಾ ಇರೋದು ನಿಜ ಬಾಬಾ. ನಿಮ್ ನಂಬಿಕೆ ನಿಜವಾಗ್ಲಿ ಅಂತಾನೆ ನಾನು ಆಶಿಸ್ತೀನಿ ಬಾಬಾ, ಆಶಿಸ್ತೀನಿ. ರವಿ ನೋಡು ರವಿ, ಬೆಳಗ್ಗೆಯಿಂದನೂ ಊಟ ಮಾಡಿಲ್ಲ. ನೀನು ಹೋಗಿ ಮೊದಲು ಊಟ ಮಾಡ್ಕೊಳೋ.
ಅದ್ಕೆ ನಿಮ್ಮ ಕೈಗೆ ಕೋಳಗಳು ಬಿದ್ದಾಗಲೇ ಹಾಲನ್ನ ಉಂಡಾಗಾಯ್ತಮ್ಮ. ನಿಮ್ಮ ಈ ಕಣ್ಣೀರನ್ನು ಕೋಡಿ ನೋಡಿ ಊಟ ಮಾಡಿದಷ್ಟು ಸಂತೃಪ್ತಿ ಆಯ್ತಮ್ಮ.
ಧರ್ಮಕ್ಕೆ ತೊಡಿಸಿದ ಈ ಸಂಕೋಲೆ ಇದು ಯಾರ ಪಾಲಿನ ವಿಧಿಲೀಲೆ? ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರು ಇಲ್ಲ, ಅನುಬಂಧಕ್ಕೆ ಅರ್ಥವೂ ಇಲ್ಲ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರು ಇಲ್ಲ ಅನು.